ಹಾಯ್ ಎಲ್ಲರೂ ನಮಸ್ಕಾರ, welcome back to my channel. ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ಏನು ತೋರ್ಸೋಕೆ ಬಂದಿದ್ದೀನಪ್ಪ ಅಂದರೆ, ಮೆಣಸು, ಕಾಳು ಮೆಣಸಲ್ಲಿ ಅದು ಮಾಮೂಲಿ ಕಾಳು ಮೆಣಸು ನೋಡಿರ್ತೀರ ನೀವು, ನಾರ್ಮಲ್ ಕಾಳು ಮೆಣಸನ್ನ ನೀವು ಪ್ರಚಲಿತದಾಗ ಎಲ್ಲ ಜಾಗದಲ್ಲೂ ನೋಡಿರ್ತೀರ. ಆದರೆ ಇಲ್ಲಿ ಕಸಿ ಕಟ್ಟಿರೋದು, ಹಿಪ್ಲು ಗಿಡಕ್ಕೆ ಕಸಿ ಕಟ್ತಾರೆ. ಅದನ್ನು ಯಾವ ರೀತಿ ಕಸಿ ಕಟ್ತಾರೆ, ಅದರಿಂದ ಏನೇನು ಬೆನಿಫಿಟ್ ಇದೆ, ಏನೇನು ಉಪಯೋಗ, ಯಾವ್ಯಾವ ವೆರೈಟಿ ಇದೆ, ಅದನ್ನು ಸಂಪೂರ್ಣ ಮಾಹಿತಿನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್.
ಸರ್ ಎಲ್ಲಿ ಬರುತ್ತೆ ಸರ್ ಇದು ಅಡ್ರೆಸ್ ಎಲ್ಲ?
ಸರ್, ಕೊಡಗು ಸೋಮವಾರಪೇಟೆ ತಾಲೂಕು ಸಂಪಿಗೆದಾಳು ಅಂತ.
ಹಾಂ, ಚಮಕೆದಾಳು ಅಂತ. ಸರ್ ಇದು ಎಷ್ಟು ವರ್ಷದಿಂದ ನೀವು ಮಾಡ್ತಾಯಿದ್ದೀರಾ?
ನಾವೊಂದು 5-6 ವರ್ಷದಿಂದ ಮಾಡ್ತಾಯಿದ್ವಿ.
6 ವರ್ಷದಿಂದ. ಸರ್ ಇದ್ರ ಬಗ್ಗೆ ಸಂಪೂರ್ಣ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ರೈತರಿಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕಡಿಮೆ ಇರೋದು. ಹಿಪ್ಲು ಗಿಡದ್ದು ಏನು ಬೆನಿಫಿಟ್ ಇದೆ ಅದ್ರ ಮಾಹಿತಿ ಸ್ವಲ್ಪ ಕಡಿಮೆ ಇರೋದು.
ಹೌದೌದು,
ಇದು ಏನೇನು ಬೆನಿಫಿಟ್ ಇದೆ ಮತ್ತು ಯಾವ್ಯಾವ ರೀತಿ ಕಸಿ ಕಟ್ತೀರಾ, ಎಷ್ಟು ವೆರೈಟೀಸ್ ಸಿಗುತ್ತೆ ನಿಮ್ಮಲ್ಲಿ, ಎಷ್ಟು ದಿನ ಬೇಕು ಪ್ರೊಡಕ್ಷನ್ ಅದು ಬರೋಕ್ಕೆ?
ನಿಜ. ಮೇನ್ ಬೆನಿಫಿಟ್ ಅಂದರೆ ಇದು ಮೊದಲು ಕ್ವಿಕ್ ವಿಲ್ಟಿಂದ ಭಾರಿ ಬೇರೆ ರೋಗದಿಂದ ಭಯಂಕರ ತುಂಬ ಹೋಯ್ತಿತ್ತು. ನಮ್ಮದು ತುಂಬ ಮೆಣಸಿತ್ತು, ತೋಟಗಳೆಲ್ಲ ತುಂಬ ಹೋಯ್ತು ಅದು ಮಾಮೂಲಿ ಓನ್ ರೂಟೆಡಲ್ಲಿದ್ದಾಗ.
ಹಾಂ
ಆಗ ನಾವು ಲಾಸ್ಟಿಗೆ ಒಂದು 7 ವರ್ಷದ ಹಿಂದೆ ನಾವು ಇದ್ರ ಬಗ್ಗೆ ಬೇಸತ್ತು 17 ಫ್ಲಡ್ ಬಂದಾಗ ಪೂರ್ತಿ ಹೋಗ್ಬಿಡ್ತಾಗ, ಜಾಸ್ತಿ ಮಳೆ ಆದಾಗ.
ಹಾಂ ಹಾಂ
ಆಗ ನಾವು ಒಂದು ಸ್ಟಾರ್ಟಿಂಗ್ ಒಂದು 150 ಬಿಡಿ ಕೇಳೋದಂತಂದು ಸ್ಟಾರ್ಟ್ ಮಾಡಿದ್ದಾಗ ಆವತ್ತಿಂದ ನಾವು ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ವಿ.
ಓಕೆ.
ನಮ್ಮದು ಅದರಲ್ಲಿ ಯಾವುದೇ ಒಂದು ಡ್ಯಾಮೇಜ್ ಏನಾಗಿಲ್ಲ ಅವತ್ತಿಂದ ಇವತ್ತಿನ. ನಮ್ಮದು ಆ 7 ವರ್ಷದ ಬೀಳಿದೆ, ನಮ್ಮ ತೋಟದಲ್ಲಿ ನೋಡ್ಬೋದು, ಒಳ್ಳೆ ಈಲ್ಡಿಂಗ್ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ 100ಕ್ಕೆ 100 ಇದು ಉತ್ತಮವಾಗಿದೆ.
ಸರ್ ಇದನ್ನು ಯಾವ ಟೈಮಲ್ಲಿ ಕಸಿ ಕಟ್ಟಬೇಕು ಮತ್ತು ಯಾವ ಟೈಮಲ್ಲಿ ನಾಟಿ?
ಕಸಿ ಕಟ್ಟಲಿಕ್ಕೆ ಇದು ನಾಟಿ ಮಾಡಲಿಕ್ಕೆ ಯಾವುದೇ ನಿರ್ದಿಷ್ಟ ಸಮಯ ಇಲ್ಲ. ಯಾಕೆಂದರೆ ಯಾವಾಗಲೂ ನೀರು, ಇದು ನೀರಿನ ಅವಲಂಬಿತ ಬೆಳೆ ಇದ್ರಿಂದ ಯಾವಾಗಲೂ ಗಿಡ ನಡ್ಬೋದು. ಇದು ಆ ಟೈಮ್ ಈ ಟೈಮ್ ಅಂತ ಏನು, ವರ್ಷ 310 ದಿವಸ ಗಿಡ ನಡ್ಬೋದು, 310 ದಿವಸ ನರ್ಸರಿನ ಮಾಡ್ಬೋದು.
ಆಯಿತಾ ವರ್ಷ?
ಇದು ಯಾವುದೇ ಸಮಸ್ಯೆ ಇಲ್ಲ. ಅಂದರೆ ಹಿಪ್ಲಿ ಗಿಡ ನಮ್ಮಲ್ಲಿ ಇರಬೇಕು, ರನ್ನರ್ ನಮ್ಮಲ್ಲಿ ಇರಬೇಕು, ಅದು ಅಷ್ಟೇ.
Okay okay. ಮೊದಲು ಸರ್ ಇದು ಕಾಡು ಜಾತಿ ಆಗಿರೋದ್ರಿಂದ ಏನಕ್ಕೆ ಇದಕ್ಕೂ ಅದಕ್ಕೂ ಒಂದೇ ಜಾತಿನಾ ಇಲ್ಲ ಕಾಡು ಜಾತಿ
ಹಾಂ, ಅಲ್ಲಲ್ಲ, ಇದು ಕಾಡು ಜಾತಿ ಬೀಳು, ಇದು ಹಿಪ್ಲಿ ಅಂತ.
ಹಾಂ ಹಾಂ.
ಇದು ಬೇರೆ ಒಂದು ಇದ್ರದ್ದು ಬೀಳು. ಇದು ನಮ್ಮದು, ನಮ್ಮ ಬೀಳನ್ನು ನಮ್ಮದು ಪಣೀರ್ ಒಂದೇ, ನಮ್ಮದು ಓನಾಗಿ ಮೇಯ್ನಾಗಿ ನಮ್ಮದು ಪನ್ನೀರ್ ಒಂದೇ ನಾವು ಮಾಡೋಕ್ಕೆ ನಮ್ಮ ತೋಟದಲ್ಲಿ ಅದೇ ಇರೋದ್ರಿಂದ ನಾವು ಪನ್ನೀರ್ ಒಂದೇ ಮಾಡಿದ್ರೆ ತುಂಬ ಚೆನ್ನಾಗಿದೆ.
ಅದಕ್ಕೆ ನೀವು
ಈಲ್ಡಿಂಗೇ ಆಗಲಿ
ಈಗ ಒಂದು ಕಸಿ ಕಟ್ತೀರಿ, 1000 ಕಸಿ ಕಟ್ತೀರಾ ಅಂತ ಇಟ್ಕೊಳ್ಳಿ, ಅದರಲ್ಲಿ ಎಷ್ಟು ಸಕ್ಸಸ್ ರೇಟಿಂಗ್ ಬರುತ್ತೆ, ಎಷ್ಟು ಡ್ಯಾಮೇಜಸ್ ಬರುತ್ತೆ ಇದರಲ್ಲಿ ಆಗುತ್ತೆ ಇಲ್ಲದಿರ?
30% ಡ್ಯಾಮೇಜ್ ಆಗೇ ಆಗುತ್ತೆ, 30% ಆಗೇ ಆಗುತ್ತೆ. ನಮ್ಮದು ಹಿಪ್ಲಿ ಗಿಡ ಎಳೆತಿರ್ಬೋದು, ಇಲ್ಲ ಅಂದರೆ ನಮ್ಮ ಮೆಣಸಿನ ರಂಧ್ರ ಪ್ರಾಬ್ಲಮ್ ಇರ್ಬೋದು. ನಾವು ಇದು ಪಾಲಿಹೌಸಲ್ಲಿ ಮಾಡೋದ್ರಿಂದ ಯಾವುದೇ ಒಂದು ಫಂಗಸ್ ಇಲ್ಲೇ ಇದು ಚೆನ್ನಾಗಿ ಸಿಗುತ್ತೆ.
ಸರ್ ಈಗ ಹಿಪ್ಲಿ ಗಿಡ, ಒಂದು ಹಿಪ್ಲಿ ಗಿಡನ ನೆಟ್ಟಿ ಎಷ್ಟು ದಿನ ಆದಮೇಲೆ ಅದಕ್ಕೆ ಕಸಿ ಕಟ್ತೀರಾ?
6ರಿಂದ 7 ತಿಂಗಳು ಬೇಕು ಒಂದು ಹಿಪ್ಲಿ ಗಿಡ ಡೆವಲಪ್ ಆಗಿ ರೆಡಿ ಆಗಲಿ, ಕಸಿ ಮಾಡೋಕೆ ರೆಡಿ ಆಗಿ 7 ತಿಂಗಳು ಬೇಕಾಗುತ್ತೆ.
ಡೆವಲಪ್ ಆಗಿ ಎಷ್ಟು ಹೈಟು ಇರುತ್ತೆ?
ಅದೊಂದು 3 ಅಡಿ ಹೈಟ್ ಇರುತ್ತೆ. ಆ 3 ಅಡಿ ಹೈಟ್ ಇದ್ದಾಗ ನಾವು ತುದಿ ತೆಗೆದುಬಿಟ್ಟು ಅದೇ ಚಿಕ್ಕರಲ್ಲಿ ಮತ್ತೆ ನಾವು ಮತ್ತೆ ಬೇರೆ ಪ್ಲಾಂಟ್ ಮಾಡೋಕೆ ಬಳಸ್ಕೊಳ್ತೀವಿ.
3 ಅಡಿ ಹೈಟು.
ಅದೇ ಹಿಪ್ಲಿ ಗಿಡಕ್ಕೆ ನಾವು ಮತ್ತೆ ಕಸಿ ಮಾಡ್ತೀವಿ. ಸ್ವಲ್ಪ ಮಳೆ ಶೀತ ಮಳೆ ಜಾಸ್ತಿ ಅಂದರೆ ಆಟೋಮೆಟಿಕ್ ಸಾಯ್ತು ಇದು, ಓನ್ ರೂಟೆಡ್.
ಓಕೆ. ಹಾಂ,
ಇದಕ್ಕೆ ಏನೇ ಮಳೆ ಆಗಲಿ ನಾಟಿ ಗದ್ದೆ ನಟ್ಟು ಸಹ ಬರುತ್ತೆ ಇದು.
ಎಷ್ಟೇ ನೀರಿದ್ರೂ ಬಂದ್ಬಿಡು.
ಎಷ್ಟೇ ನನ್ನ ಕೆರೆ ಒಳಗೆ ಸಹ ಒಂದು ಪ್ರಯೋಗ ಕೆರೆ ಒಳಗೆ ಮಾಡಿದ್ದೆ. ಒಂದು ಕೆರೆ ಒಳಗೆ ಪೈಸೆ ಮರ ಇದೆ, ಆ ಪೈಸೆ ಮರದ ಸಹ ಒಳ್ಳೆ ಕ್ರಾಪ್ ಇದೆ. ಈ ಸಲನೂ ಒಂದು ಚೂರು ಬೀಳ್ ಡ್ಯಾಮೇಜ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ.
ಹೆಚ್ಚು ಹೆಚ್ಚು ಯಾಕೆ ಶೀತ ಪ್ರದೇಶದಲ್ಲಿ ಬೆಳಿಬೇಕು ಅಂದ್ಕೊಂಡಿರ್ತಾರೆ ಅವರು ಸಹ ಇದನ್ನು
ಶೀತ ಪ್ರದೇಶಕ್ಕೆ ಇದು ಹೇಳ್ದಂಥ ಇದು ಏನು ಬೆಳಿಬೋದು, ನಾರ್ಮಲ್ ಪ್ರದೇಶದಲ್ಲಿ ಬೆಳಿಬೋದು.
ನಾರ್ಮಲ್ ಪ್ರದೇಶದಲ್ಲೂ ಬೆಳಿಬೋದು.
ಶೀತ ಪ್ರದೇಶಕ್ಕೆ ಗದ್ದೆಗಳ ತೋಟ ಮಾಡ್ತಾರೆ, ಅಡಿಕೆ ತೋಟ ಮಾಡಿರ್ತಾರೆ, ಅದು ತುಂಬ ಒಂದು ಉಪಯೋಗ ಆಗುತ್ತೆ. ಇದು
ಅದೇ ಜಾಸ್ತಿ ನೀರು ಕೇಳುತ್ತೆ.
ತುಂಬ ನೀರು ಕೇಳುತ್ತೆ. ಈಲ್ಡಿಂಗು ತುಂಬ ಲೀಟ್ ವೇಟಲ್ಲಿ 2-2.25 kg ಬರುತ್ತೆ. ಯಾಕೆಂದರೆ ಇದು ಲೀಟ್ ವೇಟ್ ಅಷ್ಟು ಬೇಗ ಜಾಸ್ತಿ ಬರುತ್ತೆ ಅಂದರೆ ಯಾವಾಗಲೂ ನೀರು ಕೊಡ್ತಾ ಇರ್ತೀವಿ ಇದಕ್ಕೆ, ಹಂಗಾಗಿ ಲೀಟ್ ವೇಟ್ ತುಂಬ 2-2.25 ಬರುತ್ತೆ.
ಒಂದು ಗಿಡದಲ್ಲಿ ಸರ್ ಈಗ ಮಾಮೂಲಿ ಇದಕ್ಕೂ ಎಷ್ಟು ಡಿಫ್ರೆಂಟ್ ಇರುತ್ತೆ kg ಇದರಲ್ಲಿ ತೆಗಿತೀನಿ ಅಂದರೆ?
ನಾವು ಮಾಮೂಲು ಓನ್ ರೂಟ್ ಎಷ್ಟು ಬರುತ್ತೆ ಅದೇ ಕ್ರಾಪ್ ಬರುತ್ತೆ, ಯಾವುದೇ ವ್ಯತ್ಯಾಸ ಇಲ್ಲ. ಕೆಲವರು ತಪ್ಪು ತಿಳುವಳಿಕೆ ಐತೆ, ಇದರಲ್ಲಿ ಕಡಿಮೆ ಈಲ್ಡ್ ಬರೋದು, ಬುಷ್ ಆಗೋದು ಕಡಿಮೆ, ಕ್ರಾಪ್ ಕಮ್ಮಿ ಅಂತ. ನನ್ನ ತೋಟದಲ್ಲಿ ನೋಡ್ಬೋದು, ಮಾಮೂಲು ಏನಿದೆ ಅದೇ ಥರ ನನ್ನ ಕ್ರಾಪ್ ಇದೆ,
ಮಾಮೂಲಿ ಪೇಪರಲ್ಲಿ ಏನು ಬರುತ್ತೆ ಅದೇ ಕ್ರಾಪ್.
ಏನು ಬರುತ್ತೆ ಅದೇ ಕ್ರಾಪ್ ಇದೆ, ಅದಕ್ಕಿಂತ ಚೆನ್ನಾಗಿನ ಕ್ರಾಪ್ ಇದೆ.
ಅದೇ ಸರ್, ಇದು ಫುಲ್ ರೋಗ ಫ್ರೀ ಇರುತ್ತೆ ಅಂತಾರೆ
100% ರೋಗರಹಿತ, ಬುಡದಿಂದ ಯಾವುದೇ ವಿಲ್ಟ್ ಬರಲ್ಲ, ಬೇರೆ ಕಟ್ಟೆ ರೋಗ ಸಾಧ್ಯನೇ ಇಲ್ಲ. ನನ್ನ ತೋಟದಲ್ಲಿ ನಾನು ಹೆಚ್ಚು ಕಮ್ಮಿ ಒಂದು 2000 ಬೀಳಿದೆ, ಒಂದೇ ಒಂದು ಬೀಳ್ ಡ್ಯಾಮೇಜ್ ಇಲ್ಲ 5 ವರ್ಷದಿಂದ. ನೋಡಿ ಅಲ್ಲಿ ಬುಟ್ಟಿಲಿ ಚಿಕ್ಕದು ಮೊನ್ನೆ ಗ್ರಾಫ್ಟ್ ಮಾಡಿದ್ದನ್ನು ಸುಳಿನ ಬುಟ್ಟಿ ನಟ್ಟಿದ್ವಿ. ಅದೊಂದು ಹೆಚ್ಚು ಕಮ್ಮಿ ಒಂದು ಮಂತಲ್ಲಿ ಸ್ವಲ್ಪ ಬೇರು ಬಂದ ಮೇಲೆ ಅದನ್ನು ಹೊರಗಡೆ ಶಿಫ್ಟ್ ಮಾಡ್ತೀವಿ. ನೋಡಿ ಇದೆಲ್ಲ ಹೊರಗಡೆ ಶಿಫ್ಟ್ ಮಾಡ್ರಿ ಅಂತ ಇದೆಲ್ಲ ಇದು ಹೆಚ್ಚು 2.5-3 ತಿಂಗಳು ಹಿಪ್ಲಿ ಕಡ್ಡಿ ಇದು.
ಸರ್. ಇದೆಲ್ಲ ನಿಮ್ಮ ತೋಟದಲ್ಲಿರೋದಿಲ್ಲ ಎಪ್ಲಿಗೆ ಗಿಡ ಕಸಿ ಕಟ್ಟಿ
ಟೋಟಲ್ ನಂದು ಸಿಂಗಲ್ ಒಂದು ಓನ್ ರೂಟೆಡ್ ಇಲ್ಲ, ಎಲ್ಲ ಹಿಪ್ಲಿ ಕಡ್ಡಿದೆ.
ಸರ್. ಎಷ್ಟು ವರ್ಷ ಆಯಿತು ಸರ್ ಇದನ್ನು ನಾಟಿ?
ಇದಕ್ಕೆ ವರ್ಷದ ಮೇಲೆ 6 ತಿಂಗಳಾಯ್ತು ನೋಡಿ. ಇದು ಒಂದು ವರ್ಷದ ಆಮೇಲೆ ಕೆಲವೆಲ್ಲ ಗರಿ ಇದೆ, ಒಂದು ವರ್ಷದ 6 ತಿಂಗಳಿಗೆ ಇದು ನಟ್ಟು 1 ವರ್ಷ 6 ತಿಂಗಳಾಯಿತು.
ವರ್ಷದ ಮೇಲೆ 6 ತಿಂಗಳು.
ಕೆಲವೆಲ್ಲ ಕ್ರಾಪ್ ಇದೆ. ಇದು ನೋಡಿ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ರೀತಿ ಕ್ರಾಪ್ ಬಂದಿದೆ, ಯಾವ ರೀತಿ ಬಂದಿದೆ. ಕೆಲವರು ಹೇಳ್ತಾರೆ ಮಾಮೂಲಿ ಪೇಪರ್ 2.5 ವರ್ಷ ಬೇಕೇ ಬೇಕು ಅವರೇಜ್ ಅಂತ. ನೋಡಿ ಇಲ್ಲಿ ತೆಗ್ದಿದ್ದಾರೆ ನೋಡಿ, ಒಂದು ವರ್ಷಕ್ಕೆ ಎಷ್ಟು ಕ್ರಾಪ್. ನೆಕ್ಸ್ಟ್ ಇಯರ್ ಜಾಸ್ತಿ ತೆಗಿತಾರೆ ಇದರಿಂದ.
ನೆಕ್ಸ್ಟ್ 1 kg ಮೇಲೆ ಬರುತ್ತೆ. ನೋಡಿ ಇಲ್ಲಿ ಗ್ರಾಫ್ಟ್ ಇದು ಈ ಜಾಗದೊಳಗೆ ಗ್ರಾಫ್ಟ್ ಮಾಡಿ ಕೆಲವರು ಹೇಳ್ತಾರೆ ಗ್ರಾಫ್ಟ್ ಅದಾಗುತ್ತೆ. ನೋಡಿ ಇಲ್ಲಿ ತನಕ ಹಿಪ್ಲಿ ಕಡ್ಡಿದು, ಇಲ್ಲಿಂದ ನಮ್ಮ ಮೆಣಸು ಬೇರೆದು ಪ್ಲಾಸ್ಟಿಕ್ ಇದಾಗಿದೆ
ನೋಡಿ ಅಲ್ಲಿ ಕಸಿ ಕಟ್ಟಿರೋದು ಅದೇ ಕಾಣಿಸ್ತಿದೆ ನೋಡಿ ನಿಮ್ಗೆ.
ಕಾಣಿಸ್ತಿದೆ. ನೋಡಿ ಇಲ್ಲಿಂದಲೂ ಬೇರೆ ಸ್ಟಾರ್ಟ್ ಆಗುತ್ತೆ. ಗಿಡ ನಟ್ಟು 1 ವರ್ಷದ ನಂತರ ಪ್ಲಾಸ್ಟಿಕ್ ತೆಗೆದ್ರೆ ಸಾಕು. ನೋಡಿ ಪ್ಲಾಸ್ಟಿಕ್ ಇದಾಗಿ ರಿಮೂವ್ ಆಯಿತು. ಇಲ್ಲಿಂದಲೂ ಬೇರೆ ಬರ್ತಾ ಇದೆ ನೋಡಿ, ಇಲ್ಲಿಂದಲೂ ಬೇರೆ ಬರ್ತಾ ಇದೆ. ಆ್ಯಕ್ಚುಲಿ ಇಲ್ಲೆಲ್ಲ ಬೇರಿದೆ.
ಸರ್ ಇದಕ್ಕೆ ಯಾವ ರೀತಿ ಮೆನೂರ್ ಕೊಡ್ಬೇಕು, ಗೊಬ್ಬರ ಯಾವ ಎಷ್ಟು
ಮೆನ್ಯೂರು ನಾವು ಯಾವುದೇ ಏನು ಮಾಮೂಲು ಕೊಡ್ತೀವಿ ವರ್ಷ. ನಾನು ಇದು ಪೂರ್ತಿ ನಾನು ಸಾವಯವ ಮಾಡೋದು, ದನದ ಗಂಜಲ, ನಮ್ಮ ಇದು ಎರೆ ಗೊಬ್ಬರ, ಅದು ಆ ಥರದ ಸಾವಯವ ಜಾಸ್ತಿ ಮಾಡಿದ್ವಿ. ಗೊಬ್ಬರನ ಚೆನ್ನಾಗಿ ಕೊಡ್ಬೋದು, ಯಾವುದೇ ಇದಿಲ್ಲ. ಮಾಮೂಲು ಓನ್ ರೂಟೆಡ್ಗೆ ಕೊಟ್ಟರೆ ಗೊಬ್ಬರ ಕೊಟ್ಟರೆ ಹಾಳಾಗುತ್ತೆ ಅಂತಾರೆ. ಇದಕ್ಕೆ ಆ ಸಮಸ್ಯೆ ಇಲ್ಲ, ಏನೇ ಕೊಟ್ಟು ತಿಂದು ಅರಗಿಸಿ ಡೈಜೆಷನ್ ಮಾಡೋ ಶಕ್ತಿ ಇದೆ ಇದರಲ್ಲಿ.
ಸರ್? ಈಗ ನಾರ್ಮಲ್ ಇದಕ್ಕೂ ಪೇಪರ್ಗೂ ಇದಕ್ಕೂ ಇದು ಎಷ್ಟು ವರ್ಷ ಬರ್ಬೋದು ನಾರ್ಮಲ್ ಲೈಫ್ ಎಷ್ಟು ವರ್ಷ?
ಲೈಫಲ್ಲಿ ನಾರ್ಮಲ್ಗಿಂತ ಲೈಫ್ ಜಾಸ್ತಿ ಇತ್ತು. ನಾರ್ಮಲ್ ನಾನು ಇಲ್ಲಿ ತನಕ 30 ವರ್ಷ ಬೀಳಿರೋದೆಲ್ಲ ನೋಡಿಲ್ಲ. ಆ್ಯಕ್ಚುಲಿ ಇದನ್ನು 35 ವರ್ಷ ಬೀಳು ನಾನು ನೋಡಿದ್ವಿ, 40 ಅಡಿ ಮೇಲಿದೆ ಅಡಿಕೆ ಮರಗಳಲ್ಲಿ.
ಅಡಿಕೆ ಮರಗಳು.
ಹಾಂ, ಅದನ್ನು ನೋಡಿದ ಇಂಪ್ರೆಷನ್ ಆಗಿ ಇದು ನಾನು ಸ್ಟಾರ್ಟ್ ಮಾಡಿದ್ದು. ನನ್ನಲ್ಲಿ 5 ವರ್ಷದ ಇದೆ, 5 ವರ್ಷದ 30 ಅಡಿ ಬೀಳಿದೆ, ಡ್ರೈ 10 kg ಸಿಗೋಂಥ ಬೀಳಿದೆ ನನ್ನಲ್ಲಿ. ಇರ್ತೀವಿ.
ಸರ್ ಈಗ ಬೆಳೆ ನೆಡಬೇಕು ಅಂತ ಸೂಕ್ತವಾದ ಸಮಯ ಯಾವುದು ಇರುತ್ತೆ?
ಸಮಯ ಅಂತ ಇದಕ್ಕಿಲ್ಲ, ಯಾವಾಗ ಬೇಕಾದ್ರೂ ನೋಡ್ಬೋದು. ನೀರು ಕೊಡೋದು ವ್ಯವಸ್ಥೆ ಇದ್ದರೆ ನಮ್ಮಲ್ಲಿ ಕೊಡಗಲ್ಲಿ ಮಳೆಯಿಂದ ಮೇ ಲಾಸ್ಟಲ್ಲಿ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ
ನಾನು ಆ್ಯಕ್ಚುಲಿ ನಾಳೆನೂ ಸಹ ನೆಡಬೇಕು. ಡ್ಯಾಮೇಜ್ ಆದ ಹೋದ ಮರಗಳಿಗೆ, ಹೊಸಾದ ಅಡಿಕೆ ಸಸಿಗಳಿಗೆಲ್ಲ ನಾನು ನಾಳೆನೂ ಒಂದು ಪ್ರೋಗ್ರಾಮ್ ಇದೆ.
ಸರ್, ಈಗ ನೆಡಬೇಕು ಅಂತ ಈಗ ಅಡಿಕೆ ತೋಟ ಇರಲ್ಲ, ಈಗ ಬೇರೆ ಯಾವ ರೀತಿ ಯಾವುದೇ ಮರಕ್ಕೆ ಬೆಳಿಬೋದು ಇದು?
ಹಾಂ, ಯಾವುದೇ ಕಾಡು ಜೊತೆ ನೋಡೋದು. ಸಪೋಸ್ ನಾನು ಪ್ರಾಯೋಗಿಕವಾಗಿ ಒಂದೊಂದು ಸಿಮೆಂಟ್ ಪೋಲ್ ಮಾಡಿ ಹಾಕಿದ್ವಿ.
ನೋಡ್ತಾ ಇರ್ಬೋದು ಸ್ನೇಹಿತರಲ್ಲಿ, ಸಿಮೆಂಟ್ ಪೋಲ್ಗೆ ನೆಟ್ಟಿರೋದು ಇದು. ನೋಡ್ತಾ ಇದ್ದೀರಿ ಅಷ್ಟೇ.
ಇದು ಆ್ಯಕ್ಚುಲಿ ಒಂದು ಕರೆಕ್ಟು 1.5 ವರ್ಷ ಇದೆಲ್ಲ ಹೆಚ್ಚು ಕಮ್ಮಿ 12-13 ಅಡಿ ಇದೆ ಇದೀಗ. ಒಂದೇ ಒಂದು ಡ್ಯಾಮೇಜ್ ಇದೆ ತೋರಿಸಿದ್ರೆ, ಯಾವ್ದಾದ್ರು ಡ್ಯಾಮೇಜ್ ಇದ್ರು ಒಂದೇ ಒಂದು ಏನೊಂದು ಹೆಲ್ತಿಯಾಗಿದೆ ನೋಡಿ. ಬ್ಯಾಕಲ್ಲಿ ಅಡಿಕೆ ಮರ ಇರೋದೆಲ್ಲ ಅದೇ. ನಂದು ಹೆಚ್ಚು ಕಮ್ಮಿ 2000 ಕ್ರಾಪ್ ಇರೋಂಥ ಮರ ಇದೆ ಈಗ. ಇದೇ ಗ್ರಾಫ್ಟೆಡ್ ಒಂದು 2000 ರೆಡಿ ಇದೆ ಈಗ.
ಸರ್, ಒಂದು ಗಿಡಕ್ಕೆ ಅವರೇಜ್ ಎಷ್ಟು kg ತೆಗಿಬೋದು?
ನಾನು ಈ ಸರಿ ನಂದು 10 kg ಬರುತ್ತೆ ಒಂದು ಮರದಲ್ಲಿ, ಡ್ರೈ 10 kg ಸಿಗುತ್ತೆ ಸರ್ ಅಡಿಕೆ ಮರದಲ್ಲಿ.
10 kg ಅಡಿಕೆ ಮರದಲ್ಲಿ.
ಅಡಿಕೆ ಮರದಲ್ಲಿ
ಅದೇ ಜಾಸ್ತಿನೂ ಇದು ಇನ್ಕ್ರೀಸ್ ಆಗ್ಬೋದು, ಡಿಕ್ರೀಸ್ ಅಂತೂ ಆಗೋ ಚಾನ್ಸ್
ಡಿಕ್ರೀಸ್ ಆಗೋ ಚಾನ್ಸ್ ಕಡಿಮೆ, ಇನ್ಕ್ರೀಸ್ ಆಗೋ ಚಾನ್ಸ್ ಯಾವ ಆ್ಯಕ್ಚುಲಿ ಬೆಳೀತಾ ಬೆಳೀತಾ ಜಾಸ್ತಿ ಆಗಲೇಬೇಕು.
ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟು ಚೆನ್ನಾಗಿ ಕ್ರಾಪ್ ಬಂದಿದೆ ಅಂದರೆ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಬಂದಿದೆ ಅಂತ.
ನೋಡಿ, ಇದು ಪನ್ನೀರು ಇಷ್ಟೊಂದು ಹತ್ತತ್ರ ಇಷ್ಟು ದೃಢ ಕಾಳು ಪನ್ನೀರಲ್ಲಿ ಬರುತ್ತೆ. ಅದೇ ಓನ್ ರೋಡ್ರೆ ಇಷ್ಟೊಂದು ದೃಢವಾಗಿ ಇಷ್ಟು ಟೈಮಿಗೆ ಕಾಳು ಇಷ್ಟು ಇದು ಬರಲ್ಲ. ಲೀಟು ವೀಟಲ್ಲಿ ಯಾವುದೇ ಕಾರಣಕ್ಕೂ ಇದು 2-2.25 kg ಬರುತ್ತೆ ಒಂದು. ನೋಡಿ, ಕೆಲವು ಎಷ್ಟೋ ಜನ ತಪ್ಪು ಕಲ್ಪನೆ ಇರುತ್ತೆ, ಇದು ಜಾಸ್ತಿ ಇದು ಫಸಲು ಬರಲ್ಲ, ಬುಷ್ ಆಗಲ್ಲ ಅಂತ. ನೋಡಿ, ಇದು ಪಾದಳ ಮರದಲ್ಲಿ ಇದು 2.5 ವರ್ಷದ ಬೀಳಿದು ಡ್ರೈ 2 kg ಆಗಿ ಆಗುತ್ತೆ. ಇದರಲ್ಲಿ
ಸರ್, ಈಗ ಹಿಪ್ಳು ಗಿಡದಿಂದ ಕೆಳಗಡೆ ರನ್ನರ್ಸ್ಗಳು ಬೇರೆ ಹಿಪ್ಳು ಗಿಡದ್ದೇ ಬರ್ತಾವೆ, ಅವನ್ನೆಲ್ಲ ತೆಗೀತಾ ಇರ್ಬೇಕು.
ತೆಗಿತಾ ಇರಬೇಕು. ನೋಡಿ, ಇಲ್ಲಿ ಇದರಲ್ಲಿ ಸಾಕಷ್ಟು ರನ್ನರ್ ಇದೆ, ಅದರಲ್ಲಿ ಹಿಪ್ಲಿ ಕಡ್ಡಿ ಇದೆ. ಅದನ್ನು ನಾವು ನಮ್ಮ ನರ್ಸರಿ ಉದ್ದೇಶಕ್ಕೆ ನಾವು ಬಿಟ್ಕೊಂಡಿದ್ವಿ. ಆ್ಯಕ್ಚುಲಿ ತೆಗಿಬೇಕು ಅದನ್ನು ಉದ್ದೇಶಕ್ಕಾಗಿ ನಾವು ಬಿಟ್ಕೊಂಡಿದ್ವಿ.
ನಿಮ್ಮ ನರ್ಸರಿ
ಆಗ ತೆಗೆದಿದ್ರೆ ಇನ್ನೂ ಬೀಳು ಬುಷ್ ಆಯ್ತಿತ್ತು. ಯಾಕೆ ಸ್ವಲ್ಪ ಅದು ನಮ್ಮ ಮಿನ್ನೂರಲ್ಲಿ ಹತ್ತಾಗಳುತ್ತೆ. ಒಂದು ಎಕರೆಗೆ 500 ಮರ ಹಾಕ್ಬೋದು ಇರುತ್ತೆ.
ಈಗ ಒಂದು
500 ಮರ 5-5 kg ಬಿಟ್ಟರು 25,500 kg ಬರಬೇಕು, 2.5 ಟನ್ ಕೊಯ್ಬೋದು.
2.5 ಟನ್ನು ಒಂದು ಈ ಸರ್, ಈಗ ಮಾರ್ಕೆಟ್ ಪ್ರೈಸ್ ಅದು ವೇರಿಯೇಷನ್ ಆಗ್ತಿರುತ್ತೆ. ಅವರೇಜ್ ಎಷ್ಟಿರುತ್ತೆ ಸರ್?
ಅವರೇಜು 650 ರೂಪಾಯಿ ಒಳಗೆ ಯಾವಾಗಲೂ ಬಂದ ಚಾನ್ಸ್ ಕಡಿಮೆ ಇತ್ತೀಚಿನ ವರ್ಷಗಳಲ್ಲಿ.
600 ರೂಪಾಯಿ ಅಂತ.
600ಕ್ಕಿಂತ ಯಾವ ಕಳೆದ 730 ನಾವೇ ಕೊಟ್ವಿ, ಈಗ 680 ಇದೆ ಇವತ್ತು ಅಟ್ ಪ್ರೆಸೆಂಟು.
ಸರ್, ಇದನ್ನು ಡ್ರೈ ಪ್ರೊಸೆಸ್ ಹೇಗೆ ಇರುತ್ತೆ, ಯಾವ ರೀತಿ
ಡ್ರೈ ಪ್ರೋಸೆಸ್ಸು ಇದು ಕೊಯ್ದು ಒಂದು ದಿವಸ ಹರಡಿ ಮಾರನೇ ದಿವಸ ಹಾಗೆ ಕಟ್ಟಿ ಚೀಲ ಕಟ್ಟಿಟ್ಟು ಮತ್ತೆ ಇನ್ನೊಂದು ದಿವಸ ಅರ್ಧ ದಿವಸ ಬಿಸಿಲಾಕಿ ಸಾಕಿದು. ಡ್ರೈ ಪ್ರೋಸೆಸ್ ತುಂಬ ಕಡಿಮೆ ಇದಕ್ಕೆ.
ಅಷ್ಟೇ ಡ್ರೈ ಆಗುತ್ತೆ ಸರ್? ಇದರಲ್ಲೇ ಕ್ವಾಲಿಟಿ ವೈಸು ಕೇಳ್ತಾರಾ ಇಲ್ಲ
ಕ್ವಾಲಿಟಿ ವೈಸಲ್ಲಿ ಇದು ಫಸ್ಟ್ ಕ್ವಾಲಿಟಿ ಬರುತ್ತೆ, ತುಂಬ ಕಾಳು ದೃಢ ಬರುತ್ತೆ, ದಪ್ಪ ಬರುತ್ತೆ, ಜರಡಿ ಕಾಳು ಇರುತ್ತೆ, ಆ ಟೈಪ್ ಬರುತ್ತೆ ಇದು. ಓನ್ ರೊಟೇಟಲ್ಲಿ ಕಾಳು ಸ್ವಲ್ಪ ಸಣ್ಣ ಬರುತ್ತೆ, ಅದಕ್ಕಿಂತ ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮದು ಓನ್ ರೊಟೇಟ್ ಇದು ಇಲ್ಲ ಈಗ ಆ್ಯಕ್ಚುಲಿ. ಈಗ ನಮ್ಮದು ಒಳ್ಳೆ ಇದು ಗ್ರೇಡಲ್ಲಿ ಸಿಗುತ್ತೆ.
ಅದಕ್ಕೂ ಕಂಪೇರ್ ಇದಕ್ಕೂ ಕಂಪೇರ್ ಮಾಡಿದ್ರೆ ಹಿಪ್ಲು ಗಿಡದ್ದು
20 ರೂಪಾಯಿ ರೇಟ್ ಜಾಸ್ತಿ ಆಗುತ್ತೆ ನಿಮ್ಮ ಮೆಣಸಿಗೆ. ಜರಡಿ ಕಾಳು ಬರುತ್ತೆ ಅಲ್ಲ, ರೋಗ
ರೋಗ ಫ್ರೀ ಇರುತ್ತೆ ಮತ್ತು ಜಾಸ್ತಿ ದಪ್ಪ ಇರುತ್ತೆ, ಥಿಕ್ನೆಸ್ಸು.
ಹೌದು, ಎಲ್ಲ ಥರದ ಚೆನ್ನಾಗಿರುತ್ತೆ. ನಮ್ಮ ನರ್ಸರಿಲಿ ಯಾವುದೇ ವೈರಸ್ ಫ್ರೀ. ನಮ್ಮದೇ ಮಾಮೂಲು ಓನ್ ರೊಟೇಟಲ್ಲಿ ರನ್ನರ್ ತೆಗೆದು ಮಾಡಿದರೆ ಸ್ವಲ್ಪ ಫಂಗಸ್ ಇರುತ್ತೆ. ನಮ್ಮದು ಗ್ರಾಫ್ಟೆಡ್ ಆದ್ದರಿಂದ ನೆಲಕ್ಕೆ ಟಚ್ ಇರಲ್ಲ, ಅದು ಮೇಲೆ ಬರೋದು, ಹಂಗಾಗಿ ವೈರಸ್ ಫ್ರೀ ಇರುತ್ತೆ. ನರ್ಸರಿ ಡ್ಯಾಮೇಜ್ ಕಡಿಮೆ.
ಸರ್, ಈ ಥರ ಆಗೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಇದಕ್ಕೆ 3 ತಿಂಗಳಾಗಿದೆ ಗಿಡ. ಆ್ಯಕ್ಚುಲಿ ಗಿಡಕ್ಕೆ 3 ತಿಂಗಳಾಗಿ ರೆಡಿ ಆಗಿದೆ. ಗ್ರಾಫ್ಟ್ ಮಾಡಿ 3 ತಿಂಗಳಾಗಿದೆ ಈಗ.
ಇದು ರೆಡಿ ಟು ಪ್ಲಾಂಟೇಶನ್ನ ಇದು?
ಪ್ಲಾಂಟ್ ಈಗ ಮಾರ್ಕೆಟ್ ಟಚ್ ಮಾಡಿ ರೆಡಿ ಇರುತ್ತೆ, ಹಬ್ಬಕ್ಕೆ ರೆಡಿ ಇದೆ ಈಗ. ಇದು ಗ್ರಾಫ್ಟ್ ಮಾಡಿ 3 ತಿಂಗಳು ರೆಡಿ ಆಗಿದೆ ಈಗ. ಎಲ್ಲ ನೋಡಿ <coughs> ಒಂದು ಸರಿ ಸುಳಿ ಬಂದು ಮತ್ತೆ ಡೌನ್ ಆಗಿ ಮತ್ತೆ ರೆಡಿ ಆಗಿದೆ ಈಗ. ಅದೇ ಫುಲ್ ರನ್ನಿಂಗ್ ರೆಡಿ ಇದೆ ಈಗ. ನಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಈಗ.